ಈ ಇತ್ತೀಚೆಗೆ ಟ್ರೆಂಡಲ್ಲಿದೆ ಸರ್, ವಕ್ಫ್ ವಿಚಾರದ ಬಗ್ಗೆ ಏನು ಹೇಳ್ತೀರಿ?
ಸರ್, ಅದನ್ನ ಸರ್ಕಾರದ ಜನಪ್ರತಿನಿಧಿಗಳ ಅದಕ್ಕೆ ಕಾನೂನಾತ್ಮಕವಾಗಿ ಅದನ್ನು ಹ್ಯಾಂಡಲ್ ಮಾಡಬೇಕೇ ಹೊರತು ಧಾರ್ಮಿಕವಾಗಿ ಅದಕ್ಕೆ ಕಲರ್ ಕೊಟ್ಟಾಗ ಈ ಥರ ಬೀದಿ ನಾಟಕ ಆಗುತ್ತೆ. ಬಿಜೆಪಿಯವರಿಗೆ ಮಾಡೋಕ್ಕೆ ಕೆಲಸ ಇಲ್ಲ, ಅಶೋಕನ್ಗೂ ಮಾಡೋಕ್ಕೆ ಕೆಲಸ ಇಲ್ಲ. ಅವರು ಲೇ ಆಫ್ ಅಲ್ಲವ್ರೆ. ಇಷ್ಟು ದಿನ ಸರ್ಕಾರ ನಡೆಸ್ತಾ ಇದ್ರು, ದಿನ ಕಲೆಕ್ಷನ್ ಬರೋದು, ಎಲೆಕ್ಷನ್ ಇರೋದು, ಎಲ್ಲ ಇರೋದು, ಮಜಾ ಇರೋದು. ಈಗ ಅವ್ರಿಗೆ ಲೇ ಆಫ್ ಅಂದರೆ ಫ್ಯಾಕ್ಟ್ರಿ ನಡೀತಾ ಇಲ್ಲ, ಲೇ ಆಫ್. ಲೇ ಆಫ್ ಏನು ಮಾಡ್ತಾನೆ, ಅಲ್ಲಿ ಹೋಗೋದು ಯಾವ್ದಾದ್ರು ಒಂದು ಹಿಡ್ಕೋದು, ಅಲ್ಲೊಂದು ಸ್ಟ್ರೈಕ್ ಮಾಡೋದು, ಇಲ್ಲೊಂದು ಸ್ಟ್ರೈಕ್ ಮಾಡೋದು, ದಿಕ್ತಪ್ಸೋ ಕೆಲಸ ಮಾಡ್ತಾವ್ರೆ ಬಿಜೆಪಿಯವರು.
ಹ್ಞೂ
ಆಮೇಲೆ ಅತಿ ಹೆಚ್ಚಾಗಿ ವಕ್ಫ್ ವಿಚಾರವಾಗಿ ಜಮೀರು ಅಷ್ಟೇ ಮೂಗ್ ತೂರ್ಸೋ ಅವಶ್ಯಕತೆ ಇಲ್ಲ.
ಹ್ಞೂ
ಓ ಮಿನಿಸ್ಟರ್ ಆಗಿ ಏನು ಮಾಡ್ಬೇಕು ಅದನ್ನ ಮಾಡ್ಬೇಕೇ ಹೊರತು ಬಿಜೆಪಿಯವ್ರ ತಾಳಕ್ಕೆ ಅವ್ನು ಮೇಳ ಹೊಡಿತಾವನೆ ಅವನು.
ಹ್ಞೂ
ನಾವು ಅವನು ಹೇಳ್ತಾನೆ ಸೆಷನಲ್ಲಿ, ಜಮೀರು ನಮ್ಮ ವಕ್ಫ್ ಪ್ರಾಪರ್ಟಿನಲ್ಲಿ ದೇವಸ್ಥಾನ ಕಟ್ಟಿದ್ರೆ ನಾವು ಅದನ್ನ ಮುಟ್ಟೋದಿಲ್ಲ. ನೀನು ಯಾವನು ಅದನ್ನ ಹೇಳಕ್ಕೆ? ನೀನು ಯಾವನು?
ಹಾಂ
Who are you? If it is a property of a Waqf, it has to be taken. ನಾನು ಹೇಳ್ತೀನಿ, ನೀನೇನು ಹಂಗಾರೆ ಬಿಜೆಪಿಯವರಿಗೆ ನೀನೇನು ಮಲಾಯಿ ಆಗ್ತಾ ಇದೆಯಾ? ಅಂದ್ರೆ ದೇಶದ ಕಾನೂನಿಗಿಂತ ನೀನು ನಿನ್ನ ಡೀಲಿಂಗ್ ಇಂಪಾರ್ಟೆಂಟು.
ಹಾಂ
ಕ್ಯಾಬಿನೆಟಲ್ಲಿ ಡೀಲಿಂಗ್ ಮಾಡ್ತಾನೆ ಜಮೀರ್, ಲೆಕ್ಕ ಹಾಕಲಿ.
ಹಾಂ
ಸೆಷನ್ ಹೇಳಿದ ಈ ಮಾತು ಮೊನ್ನೆ, ನೆನ್ನೆಲ್ಲ ಮೊನ್ನೆ ಹೇಳಿದಾನೆ, ನಮ್ಮ ವಕ್ಫ್ ಪ್ರಾಪರ್ಟಿನಲ್ಲಿ ದೇವಸ್ಥಾನ ಕಟ್ಟಿದ್ರೆ ನಾವು ಮುಟ್ಟಲ್ಲ ಅಂತ.
ಹ್ಞೂ ದೇವಸ್ಥಾನ
ಅದ್ರಲ್ಲಿ ಯಾವನೊಬ್ಬ ಎದ್ನೇ ಬಿಜೆಪಿ ಹೇಳ್ತಾನೆ, ಲೇ ನೀನ್ ಮುಟ್ಟಕ್ ನೀನ್ ಬಿಡಲ್ಲ ಅಂತಾನೆ.
ಹಾಂ ಅವಶ್ಯಕತೆ ಇಲ್ಲದೆ ಇರೋ ಚರ್ಚೆ.
ಬೇಕಾದ ಇವನಿಗೆ ಅವಶ್ಯಕತೆ ಇಲ್ಲಿನ ಮಾತುಗಳು ಇವನಿಗೆ ಬೇಕಾ?
ಹ್ಞೂ ಎಲ್ಲ ಒಂದು ಕಡೆ ಈ ಸ್ಟೇಟ್ಮೆಂಟ್ಗಳು ಸಮುದಾಯದ ನಡುವೆ ಕೋಮು ಸಂಘರ್ಷಕ್ಕೆ ಕಾರಣ ಆಗ್ತಾ.
Sir, is unfit to be a Waqf minister.
ಹ್ಞೂ
Is unfit. Unfit ವ್ಯಕ್ತಿನ ಒಂದ್ಸತಿ ಜಮಾನದಲ್ಲಿ ಕುಮಾರಸ್ವಾಮಿ ಬಕೆಟ್ ಆಗಿದ್ದ, ಈಗ ಸಿದ್ದರಾಮಯ್ಯ ಬಕೆಟ್ ಅವನು.
<laughs>
ಡ್ರೈವರಿಂದ ಮಿನಿಸ್ಟರ್ ಆಗಿ ತಪ್ಪಲ್ಲ, ಆ ನಡೆದು ಬಂದ ದಾರಿ, ಬೆಳೆಸ್ಕೊಂಡ ರೀತಿಗಳು, ಅಭ್ಯಾಸಗಳು, ಮಾತಾಡೋ ಮಾತು ಎಲ್ಲ ಇಂಪಾರ್ಟೆಂಟು. ಕಾಣ ಬರಲ್ಲ ಅವನಿಗೆ. ಯಾವಾಗ ಕಲಿಯೋದು ಇವನು?
ಹಾಂ
ನೀನು ಮಿನಿಸ್ಟರ್ ಆಗ್ಬಿಟ್ರೆ ನೀನು ಕನ್ನಡ ಕಲಿಬಾರ್ದ? ಯಾವ ಒಡನಾಟ ಇಟ್ಕಂತೀಯ? ಬಿಜೆಪಿ ಜೊತೆ ಒಡನಾಟ ಜಾಸ್ತಿ ಆತಂದು. ಈ ಆಸ್ ಎ ಒಡನಾಟ with union home minister Amit Shah. ನನಗಿರೋ ಮಾಹಿತಿ ಪ್ರಕಾರ is with a very good terms with Amit Shah.
ಹ್ಞೂ
Amit Shah help ಮಾಡ್ತಾನಂತೆ. ಯಾವ ಸೀಮೆ ಕಾಂಗ್ರೆಸ್ ಯಪ್ಪ? ಬಸವರಾಜ ಬೊಮ್ಮಾಯಿ ಜೊತೆ ಚೆನ್ನಾಗಿದ್ದ ಅಂತ ಎಲ್ಲ ಹೇಳ್ತಾರೆ.
ಹ್ಞೂ
12 ಗಂಟೆವರೆಗೂ ಮೀಟಿಂಗ್ ಮಾಡ್ತಾನಂತೆ. ಏನ್ ಡೀಲ್ ಮಾಡ್ತಾ ಇದೆಯಾ ಕಾಂಗ್ರೆಸ್ಸು ಮತ್ತೆ ಇದು? ಅಥವಾ CBI ED ಮನೆ ಬಾಗಿಲಿಗೆ ಬರಬಾರ್ದು ಅಂತ ಏನಾದರೂ ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡ್ತಾ ಇದೆಯಾ? ಕೇಳ್ಬೇಕಲ್ಲ ಇವನನ್ನ. ಆಮೇಲೆ ಇಷ್ಟಕ್ಕೂ ಮಿನಿಸ್ಟರ್ ಆಗಿ ವಕ್ಫ್ ಬೋರ್ಡಲ್ಲಿ ಯಾವುದೇ ಪ್ರಾಪರ್ಟಿ ಕಟ್ಟಿದ್ರೆ ಕಾನೂನು ತಗೊಳ್ತದಪ್ಪ ಕ್ರಮ ಅಂತ ಹೇಳ್ಬೇಕೇ ಹೊರತು ನಾವು ಮುಟ್ಟಲ್ಲ ಅಂತ ಹೇಳಿ ನೀನೇನು ಜನಾದೇಶನ? ನೀನು ಸುಪ್ರೀಂ ಕೋರ್ಟಾ? ಒಬ್ಬ ಮಿನಿಸ್ಟರ್ ಅಷ್ಟೇ. ಅದಕ್ಕೆ ಇಮಿಡಿಯೇಟ್ ರಿಯಾಕ್ಷನ್ ಬಂತಲ್ಲಿ ಯಾರೋ ಬಿಜೆಪಿ ಏ ನಿನ್ನ ಮುಟ್ಟಕ್ ಬಿಡಲ್ಲ, ನೀವಿಬ್ರು ಯಾರು?
ಹ್ಞೂ
ದೇಶದ ಕಾನೂನು ಮುಂದೆ ಇಬ್ರು ವೇಸ್ಟು. ನಿಮ್ಮಿಬ್ಬರನ್ನು ಹೊರಗಡೆ ಹಾಕ್ಬೇಕು ನಾವು.
ಹಾಂ.
ಇಬ್ಬರು ಮಾತ್ರ ಅವಶ್ಯಕತೆ ಇಲ್ಲ ಅಲ್ಲಿ. ಯಾಕಂದ್ರೆ ಇಬ್ರು ಕಾನೂನು ಮಾತಾಡ್ತಾ ಇಲ್ಲ, ಇಬ್ರು ಧಾರ್ಮಿಕವಾಗಿ ಮಾತಾಡ್ತಾ ಇದ್ದಾರೆ. ಧಾರ್ಮಿಕವಾಗಿ ಮಾತಾಡೋಕ್ಕೆ ಜಾಗನೂ ಅಲ್ಲ ಅದು. ಕಾನೂನಿಂದ ಮಾತಾಡಿ. ಸೆಷನ್ ಅಥವಾ ನಮ್ಮ ಪಾರ್ಲಿಮೆಂಟ್ ಅಥವಾ ವಿಧಾನಸೌಧ ಏನಿದೆ, ಸೆಷನ್ಸ್ ಏನಿರ್ತದೆ, it's a place to create a law. ಕಾನೂನನ್ನ ಕ್ರಿಯೇಟ್ ಮಾಡೋ ಜಾಗ. ಆ ಜಾಗದಲ್ಲಿ ಇವನು ಧಾರ್ಮಿಕ ಮಾಡ್ತಾನೆ, ಇವನು ಧಾರ್ಮಿಕ. ಇಬ್ಬರನ್ನು ಹೊರಗಡೆ ಹಾಕ್ಬೇಕು ಸರ್.
ಹ್ಞೂ.
ಇವರಿಬ್ಬರನ್ನು ಹೊರಗಡೆ ಹಾಕ್ಬೇಕು. ಸ್ಪೀಕರ್ ಇವರಿಬ್ಬರನ್ನು ಹೊರಗಡೆ ಹಾಕ್ಬೇಕು.